ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ಗುರುವಾರ. ಗುರುವಾರ ಬೆಳಗ್ಗೆಯಿಂದ ರಾತ್ರಿವರೆಗೂ ಏನೆಲ್ಲ ಕೆಲಸ ಮಾಡಿದ್ವಿ, ಎಷ್ಟು ಬ್ಯುಸಿ ಇದ್ದೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿಗೆ ನಾನು ಇಡ್ಲಿ ಮತ್ತು ಚಟ್ನಿನ ಮಾಡಿದ್ದೆ. ಬೆಳಗ್ಗೆ ಎಷ್ಟು ಟೈಮ್ ಆಗಿರುತ್ತೆ, ಎಷ್ಟು ಬೇಗ ಬೇಗ ಕೆಲಸ ಮಾಡ್ಕೋಬೇಕು ಅಂದರೆ ಕಿಚನ್ ನೋಡಿ ಹೇಗಾಗಿದೆ ಅಂತ, ಎಷ್ಟು ಪಾತ್ರೆಗಳು ಬಿದ್ದಿರುತ್ತೆ. ಇನ್ನು ನಾನು ಒಂದು ಸೆಟ್ ಇಡ್ಲಿ ಪಾತ್ರೆನ ತೆಗೆದೇ ಇಲ್ಲ, ಇಡ್ಲಿ ಬೇಯೋಕ್ಕಿಟ್ಟಿದ್ದೀನಿ. ಸೊ ಅದ್ರದ್ದು ಪಾತ್ರೆಗಳು ಎಲ್ಲ ಸೇರಿಸಿದ್ರೆ ಇನ್ನೂ ಒಂದು ರಾಶಿ ಪಾತ್ರೆಗಳಾಗತ್ತೆ. ಹೊರಗಡೆ ಕೆಲ್ಸಕ್ಕೆ ಹೋದವರು ಕೇಳ್ತಾ ಇರ್ತಾರೆ ನಮ್ಮ ಮನೇಲಿರೋರಿಗೆ, ಮನೇಲಿದ್ದು ಏನು ಮಾಡ್ತೀಯಾ ಏನು ಮಾಡ್ತೀಯಾ ಅಂತ. ಬಟ್ ರಿಯಲಿ ಹೊರಗಡೆ ಹೋಗಿ ಅವ್ರು ದುಡಿಯೋದಲ್ಲ, ಮನೇಲಿ ಎಷ್ಟು ಕೆಲಸ ಇರುತ್ತೆ. ಮೇಯ್ನ್ ಆ ಕೆಲಸನ ನಿಭಾಯಿಸಿ ಕೆಲಸ ಮಾಡೋಷ್ಟೊತ್ತಿಗೆ ಸಾಕು ಸಾಕಾಗೋಗುತ್ತೆ. ಕರೆಕ್ಟ್ ಟೈಮಿಗೆ ತಿಂಡಿ, ಕರೆಕ್ಟ್ ಟೈಮಿಗೆ ಊಟ, ಬಾಕ್ಸು, ಅದ್ರ ಜೊತೆ ಮನೆ ಕೆಲಸಗಳು, ಅದ್ರ ಜೊತೆ ಮಕ್ಳನ್ನ ರೆಡಿ ಮಾಡೋದು, ಅವ್ರಿಗೆ ತಿನ್ನಿಸೋದು. ಓ ಮೈ ಗಾಡ್, ಎಷ್ಟು ಕೆಲಸ ಇರುತ್ತೆ. ಆದರೂ ಕೇಳ್ತಾರೆ ಏನು ಮಾಡ್ತೀರಾ ನೀವು ಮನೇಲಿ ಕೂತು ಏನು ಮಾಡ್ತೀರಾ ಅಂತ. ಇನ್ನೂ ಏನು ಮಾಡಬೇಕು? ಹೌದು ಹೇಳಿ. ಹೌದು, ನಾನು ಕೇಳೋರಿಗೆಲ್ಲ ಒಂದು ಕ್ವಶನ್ ಕೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ಗೊತ್ತಿದ್ದರೆ ಈ ವಿಡಿಯೋನ ನೋಡ್ತಾ ಇದ್ದರೆ ಹೇಳಿ, ಏನು ಮಾಡ್ತೀಯಾ ಏನು ಮಾಡ್ತೀಯಾ ಏನು ಮಾಡ್ತೀಯಾ ಅಂತ ಕೇಳ್ತಾ ಇರ್ತೀರಲ್ಲ. ಸೊ ಇನ್ನು ಏನು ಮಾಡಬೇಕು? ಮನೇಲಿ ಕೆಲ್ಸ, ಬೆಳಗ್ಗೆ ತಿಂಡಿ ಮಾಡ್ತೀವಿ, ಕಸ ಗುಡಿಸ್ತೀವಿ, ಮನೆ ನೀಟ್ ಮಾಡ್ತೀವಿ, ಮಕ್ಕಳನ್ನ ನೋಡ್ಕೋತೀವಿ, ಅಡುಗೆ ಮಾಡ್ತೀವಿ, ಎಲ್ಲನೂ ನಾವೇ ಮಾಡೋದು. ಸೊ ಮತ್ತು ಕೇಳ್ತೀರಿ ನೀವೇನು ಮಾಡ್ತೀರಿ ಅಂತ. ಸೊ ನಿಮ್ಮ ಪ್ರಕಾರ ಏನು ಮಾಡಬೇಕು ಕಾಮೆಂಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಸೊ ಪಾತ್ರೆ ಎಲ್ಲ ತೊಳೆದಿದ್ದಾದಮೇಲೆ ನಾನು ನನ್ನ ಮಗಳನ್ನ ಸ್ಕೂಲಿಗೆ ರೆಡಿ ಮಾಡಿದೆ. ಸ್ಕೂಲಿಗೆ ರೆಡಿ ಮಾಡಿಬಿಟ್ಟು ಬಂದುಬಿಟ್ಟು ಅವಳನ್ನ ಸ್ಕೂಲಿಗೆ ಬಿಟ್ಟು ಬಿಟ್ಟು ಬಂದುಬಿಟ್ಟು ಮನೆಗೆ ಬಂದು ತಿಂಡಿನ ತಿಂದ್ಕೊಂಡೆ. ತಿಂಡಿ ತಿಂದು ಸ್ವಲ್ಪ ಹೊತ್ತು ಹಾಗೆ ಕೂತಿದ್ದು ಒಂದು ಪಾರ್ಸಲ್ ಬುಕ್ ಮಾಡಿದ್ದೆ, ಕಿಚನ್ ಮೇಕ್ ಓವರ್ ಮಾಡೋಣ ಅಂತ. ನೀವು ಹಿಂದಿನ ವೀಡಿಯೋನ ನೋಡಿದರೆ ನಿಮಗೆ ಗೊತ್ತಾಗತ್ತೆ. ಸೊ ಆ ಪಾರ್ಸಲ್ ಬಂದಿತ್ತು, ಬಾಕ್ಸ್ನ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಇದ್ರ ಬಾಕ್ಸಸ್ಗಳನ್ನ ರಿವ್ಯೂಗಳನ್ನ ನಾನು ತುಂಬ ನೋಡಿದ್ದೆ. ಕ್ವಾಲಿಟಿ ವೈಸ್ ಕೂಡ ಹೇಳಬೇಕು ಅಂದರೆ ಪರವಾಗಿಲ್ಲ, not bad, ತುಂಬ ಚೆನ್ನಾಗಿದೆ. ಓಕೆ, ಮೂರು ಸ್ಟೆಪ್ ರೀತಿ ಬರುತ್ತೆ, ಅಂದರೆ ಮೂರು ಸೈಜಲ್ಲಿ ಬರುತ್ತೆ ಇದು, ದೊಡ್ಡದು, ಚಿಕ್ಕದು ಮತ್ತು ಇನ್ನು ಚಿಕ್ಕದು. So set of twenty four, ಹೌದು, ಸೆಟ್ ಆಫ್ ಟ್ವೆಂಟಿ ಫೋರ್ ಏನೋ ಬಂದಿತ್ತು. ಅದ್ರ ಜೊತೆ ಸ್ಪೂನ್ಸ್ ಕೂಡ ಬಂದಿರುತ್ತೆ. ಕಿಚನ್ ಮೇಕ್ ಓವರ್ ಮಾಡಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದೆ, ವೀಡಿಯೋಗೋಸ್ಕರ ಅಲ್ಲ, ಬಟ್ ನನಗೆ ಕಿಚನ್ ತುಂಬ ಚೆನ್ನಾಗಿರಬೇಕು ಅಂತ ಆಸೆ. ಬಟ್ ಹೇಗಿದ್ರು ವೀಡಿಯೋನೂ ಮಾಡ್ತಾ ಇದ್ದೀನಲ್ಲ, ಸೊ ಇವ ಇದು right time kitchen make over ಮಾಡೋಕ್ಕೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಕಿಚನ್ ಮೇಕ್ ಓವರ್ ಮಾಡೋಣ ಅಂತ ನನ್ನ ಬಾಕ್ಸಸ್ಗಳನ್ನ ತರಿಸ್ದೆ. ಕಿಚನ್ ಮೇಕ್ ಓವರ್ ಮಾಡೋಕ್ಕೆ ಫಸ್ಟ್ ಮೇನ್ ಬೇಕಾಗಿರೋದೇ ಬಾಕ್ಸಸ್ಗಳಲ್ವ, ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಸೊ ಹಾಗಾಗಿ ಬಾಕ್ಸಸ್ಗಳನ್ನ ಬುಕ್ ಮಾಡಿಕೊಂಡೆ ನಾನು ಆನ್ಲೈನಲ್ಲಿ. ನಾನು ಮೀಶೋದಲ್ಲಿ ಬುಕ್ ಮಾಡಿದ್ದು.
ಇದರ ರಿವ್ಯೂಗಳು ಹೇಳಬೇಕು ಅಂದರೆ ನಾನು ಯೂಸ್ ಮಾಡಿಲ್ಲ, ಬಟ್ ಓಪನ್ ಮಾಡಿ ಕ್ವಾಲಿಟಿ ನೋಡಿದಾಗ ಓಕೆ ಬೆಟರ್, ನಾವು ಕೊಟ್ಟಿರೋ ದುಡ್ಡಿಗೆ ಸ್ವಲ್ಪ ವರ್ತ್ ಅಂತ ಅನ್ನಿಸ್ತು. ನಿಮ್ಗೆ ಯಾರಿಗಾದರೂ ಬೇಕು ಅಂದರೆ ಒಂದು ಸಲ ನೋಡಿ. ಸೊ ಕಿಚನ್ ಮೇಕ್ ಓವರ್ ಮಾಡಬೇಕು ಅಂದರೆ ಸ್ವಲ್ಪ ಮೊದಲೇ ಪ್ಲ್ಯಾನಿಂಗ್ಗಳಿರಬೇಕು, ಹೇಗೆ ಮೇಕ್ ಓವರ್ ಮಾಡಬೇಕು, ಅದಕ್ಕೆ ಏನು ಪ್ರಿಪ್ರೇಷನ್ ಮಾಡ್ಕೋಬೇಕು ಅಂತ. ಸೊ ಹಾಗಾಗಿ ನಾನು ಕಿಚನ್ ಮೇಕ್ ಓವರ್ ಮಾಡೋಕ್ಕೆ ಅದನ್ನು ಪ್ರಿಪ್ರೇಷನ್ಗಳನ್ನ ಮಾಡ್ಕೋತಾ ಇದ್ದೀನಿ. ಅದು ಬಾಕ್ಸಸ್ಗಳನ್ನ ತರಿಸಿದ್ನಲ್ಲ, ಆ ಬಾಕ್ಸಸ್ಗಳದ್ದು ಕಾರ್ಡ್ಬೋರ್ಡ್ ಶೀಟನ್ನೇ ತೊಗೊಂಡು ನನಗೆ ಈ ಥರ ಚಿಕ್ಕ ಚಿಕ್ಕ ಬಾಕ್ಸಸ್ಗಳಾಗಿ ಮತ್ತೆ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಇದು ಕಿಚನ್ ಮೇಕ್ ಓವರ್ ಮಾಡೋಕ್ಕೆ ನನಗೆ ಸ್ವಲ್ಪ ಇಂಪಾರ್ಟೆಂಟ್ ಅಂತ ಅನ್ನಿಸ್ತು, ಬೇಕಾಗಿತ್ತು. ಅದು ಆಲ್ರೆಡಿ ಬಾಕ್ಸಸ್ಗಳು ಸ್ಟೆಪ್ ಬೈ ಸ್ಟೆಪ್ಪೇ ಇದೆ, ಆದ್ರೂ ಯಾಕೆ ಮಾಡ್ತಾಯಿದ್ದೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಒಂದು ಕಿಚನ್ನ ಮೇಕ್ ಓವರ್ ಮಾಡಬೇಕು ಅಂದರೆ ಅದು ಒಂದೇ ದಿನದಲ್ಲಿ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ನೋಡ್ತಾ ಇದ್ದೀರಲ್ಲ, ಈ ಥರ ಫಸ್ಟು ಪ್ಲ್ಯಾನಿಂಗ್ ಇರಬೇಕು, ಪ್ರಿಪ್ರೇಷನ್ ಮಾಡ್ಕೋಬೇಕು, ಈ ತುಂಬ ಎಫರ್ಟ್ ಹಾಕಬೇಕು. ಅದನ್ನು ಇಟ್ಟು ಅದು ಸರಿಯಾಗತ್ತಾ ಇಲ್ವಾ ನೋಡಿ, ಅದು ನಮ್ಮ ಹತ್ರ ಇದೆಯಾ ಇಲ್ವಾ ನೋಡಿ, ಇಲ್ಲ ಅಂದರೆ ಹೊರಗಡೆಯಿಂದ ತಂದು, ಹೊರಗಡೆ ತರೋಕ್ಕಾಗಿಲ್ಲ ಅಂದರೆ ಮನೇಲೇ ನಂತರ ಏನಾದರೂ ಒಂಚೂರು ಆಲ್ಟ್ರೇಷನ್ ಏನಾದರೂ ಮಾಡಿಕೊಂಡು ಮಾಡ್ಕೋಬೇಕಾಗತ್ತೆ. ಸೊ ಹಾಗಾಗಿ ಇಷ್ಟು ದಿನ ನಾನು ಸುಮ್ಮನೆ ಇದ್ದೆ. ಕಿಚನ್ ಮೇಕ್ ಓವರ್ ಅಂದ ತಕ್ಷಣ ತುಂಬ ಈಸಿ ಮಾಡಿಬಿಡ್ಬೋದು ಅನ್ನೋದು ಖಂಡಿತವಾಗ್ಲೂ ಸುಳ್ಳು, ತುಂಬ ಎಫರ್ಟ್ ಬೇಕಾಗತ್ತೆ. ಸೊ ಒಂದೇ ದಿನ ಎಲ್ಲದನ್ನು ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ದಿನ ದಿನ ಒಂದೊಂದನ್ನೇ ಪಾರ್ಟ್ ಪಾರ್ಟ್ ವೈಸಾಗಿ ಮಾಡಿಕೊಂಡು ನಾವು ಕಿಚನ್ ವೇಕ್ ಮೇಕ್ ಓವರ್ನ ಮಾಡ್ಕೋಬೋದು. ಸೊ ಅಷ್ಟೆಲ್ಲ ಮಾಡೋ ಅಷ್ಟೊತ್ತಿಗೆ ನಿಜವಾಗ್ಲೂ ತುಂಬ ಟಯರ್ಡ್ ಅನ್ನಿಸ್ತು. ಸೊ ಹಾಗಾಗಿ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡೋಣ ಅಂತ ಟೀ ಮಾಡ್ಕೊಳ್ತಾ ಇದ್ದೀನಿ. ಟೀ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡು ಟಿ ವಿ ನೋಡೋದು ಇಲ್ಲ ಫೋನ್ ನೋಡೋದು ಏನಾದರೂ ಮಾಡಿದ್ರೆ ಸ್ವಲ್ಪ ಮೈಂಡ್ ರಿಫ್ರೆಶ್ಮೆಂಟ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ಟೀನ ಕುಡಿದ್ಬಿಟ್ಟು ಮತ್ತೆ ಬ್ಯಾಕ್ ಟು ಕೆಲಸ ಕೆಲಸ ಮಾಡೋಣ ಅಂತ ಬಂದಿದ್ದೀನಿ. ಆ ಬಾಕ್ಸಸ್ಗಳನ್ನೆಲ್ಲ ಎತ್ತಿಟ್ಟಿದ್ದಾದಮೇಲೆ ಇದನ್ನೆಲ್ಲ ವಾಶ್ ಮಾಡ್ಕೋಬೇಕು. ಬಾಕ್ಸು ಹೊಸದೇ ಆಗಿದ್ರೂ ಒಂದು ಸಲ ನಾವು ಅದನ್ನು ವಾಶ್ ಮಾಡಿ ಒರೆಸಿ ಬಿಸಿಲಲ್ಲಿ ಒಣಗಿಸಿ ಆಮೇಲೆ ನಾವು ದಿನಸಿನ ತುಂಬಿಟ್ಕೊಂಡ್ರೆ ತುಂಬ ಒಳ್ಳೆಯದು ಅನಿಸುತ್ತೆ. ಯಾಕಂದರೆ ನಾನು ಆ ಬಾಕ್ಸ್ನ ಓಪನ್ ಮಾಡಿದ ತಕ್ಷಣ ನನಗೆ ಅದು ಹೊಸ ವಸ್ತುನ ನಾವೇನಾದ್ರು ಓಪನ್ ಮಾಡಿದಾಗ ಪ್ಲಾಸ್ಟಿಕಲ್ಲಿ ಸ್ಮೆಲ್ ಬರ್ತಾ ಇರುತ್ತಲ್ಲ, ಸೊ ಆ ರೀತಿ ಸ್ಮೆಲ್ ಬರ್ತಾಯಿತ್ತು. ಸೊ ಹಾಗಾಗಿ ಅದನ್ನೆಲ್ಲ ತೆಗೆದ್ಬಿಟ್ಟು ನಾನು ಕ್ಲೀನಾಗಿ ವಾಶ್ ಮಾಡಿಕೊಂಡು ಆಮೇಲೆ ಅದನ್ನು ಬಿಸಿಲಲ್ಲಿ ಒಣಗಿಸಿ ಒರೆಸಿ ಆದಮೇಲೆ ನಾನು ಇದಕ್ಕೆ ದಿನಸಿನ ತುಂಬ್ಕೋತಾ ಇದ್ದೀನಿ. ಈಗ ನೋಡ್ಬೋದು, ನಾನು ಅದನ್ನೆಲ್ಲ ಕ್ಲೀನ್ ಮಾಡಿ ಒರೆಸಿ ಬಿಸಿಲಲ್ಲಿ ನಾನು ಹಾಗೇ ಆರಾಕ್ತಾಯಿದ್ದೀನಿ. ಈ ಥರ ಒರೆಸೋದ್ರಿಂದ ಮ ಕಲೆಗಳು ಕೂರೋದಿಲ್ಲ ಅಂತ ಅಷ್ಟೇ, ನೀಟಾಗಿ ಕಾಣಿಸುತ್ತೆ. ಕಲೆ ಕಲೆ ನೀರಿಂದು ಚುಕ್ಕಿ ಚುಕ್ಕಿ ಕಲೆಗಳು ಹಾಗೆ ಹಾಗೆ ಕಾಣಿಸೋದಿಲ್ಲ ಅಂತ ಈ ಥರ ಒರೆಸೋದು ತುಂಬ ಉತ್ತಮ. ನಾನಿವತ್ತು ಈ ಕೆಲಸಗಳು ಮಾಡಬೇಕು ಅನ್ನೋ ಕಾರಣಕ್ಕೆ ಸ್ನಾನ, ದೇವ್ರ ಪೂಜೆ ಏನು ಕೂಡ ಆಗಿರಲಿಲ್ಲ. ಯಾಕೆಂದರೆ ಕಾರ್ತಿಕ ಆಗಿದ್ದರಿಂದ ಸಂಜೆ ಒಟ್ಟಿಗೆ ದೀಪ ಹಚ್ಬಿಡೋಣ ಒಂದೇ ಸಲ ಅಂದ್ಕೊಂಡು ಫಸ್ಟು ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಕೆಲಸಗಳನ್ನ ಮುಗಿಸ್ಕೊಂಡೆ. ಈ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡಿದ್ದು ಆದಮೇಲೆ ನಾನು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆ ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ನಿಮ್ಮ ಜೊತೆ ಒಂದು ಟಿಪ್ನ ಶೇರ್ ಮಾಡಬೇಕು ನಾನು. ಏನಂದರೆ, ಪ್ರತಿನಿತ್ಯ ಸ್ನಾನ ಮಾಡ್ಕೊಂಬಂದ ತಕ್ಷಣ ಯಾವುದಾದ್ರೂ ಒಂದು ಕ್ರೀಮ್ನ ಮುಖಕ್ಕೆ ಅಪ್ಲೈ ಮಾಡಿ, ಅದು ನಿಮ್ಗೆ ಸ್ಕಿನ್ಗೆ, ನಿಮ್ಮ ಚರ್ಮಕ್ಕೆ ಸೂಟ್ ಆಗೋ ಥರ ಆಗಿರಬೇಕು. ಅದು ಎನಿ ಕ್ರೀಮ್ ಯಾವುದಾದ್ರೂ ಒಂದಾಗಿರಲಿ. ನಾನು ಪ್ರತಿದಿನ ಈ ಪ್ರತಿದಿನ ನಾನು ಸ್ನಾನ ಆದ ತಕ್ಷಣ ಸ್ಕಿನ್ ಕೇರ್ನ ಮಾಡ್ಕೋತೀನಿ. ಸ್ಕಿನ್ ಕೇರ್ ಮಾಡ್ಕೊಳ್ಳೋದು ಅಂದರೆ ತುಂಬ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿಕೊಂಡು ಸ್ಕಿನ್ ಕೇರ್ ಮಾಡ್ಕೊಳ್ಳೋದು ಅಂತ ಅರ್ಥ ಅಲ್ಲ. ಸ್ನಾನ ಮಾಡಿದ ತಕ್ಷಣ ಸ್ಕಿನ್ ಹೈ ಡ್ರೈ ಆಗಿರುತ್ತೆ. ಸೊ ಏನಾದರೂ ಮಾಯ್ಶ್ಚರೈಸರ್ ಹಚ್ಚಿದ್ರೆ ಚೆನ್ನಾಗಾಗಿರುತ್ತೆ ಅಂತ ಅಷ್ಟೇ. ಅದ್ರ ಜೊತೆಗೆ ನಾನು ಲಿಪ್ಸ್ಟಿಕ್ ಏನು ಯೂಸ್ ಮಾಡೋದಿಲ್ಲ, ಒಂದು ಟಿಂಟೆಡ್ ಲಿಪ್ ಬಾಮ್ನ ಯೂಸ್ ಮಾಡ್ತೀನಿ. ಮಮಾ ಅರ್ಥದ ಟಿಂಟೆಡ್ ಲಿಪ್ ಬಾಮ್ ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಇದು ಯಾವುದೇ ಪ್ರಮೋಷನ್ ವೀಡಿಯೋ ಅಲ್ಲ, ಸೊ ಹಾಗಾಗಿ ಫಸ್ಟೇ ಹೇಳ್ತಾ ಇದ್ದೀನಿ. ಇದು ಚಾಕ್ಲೇಟ್ ಬೇಸ್, ಚಾಕ್ಲೇಟ್ ಕಲರು ಬ್ರೌನಿಷಲ್ಲಿದೆ, ತುಂಬ ಚೆನ್ನಾಗಿದೆ. ಜಾಸ್ತಿ ಕಲರ್ ಶೇಡ್ ಏನು ಕೊಡೋದಿಲ್ಲ, ಆದರೆ ನಾವು ರೆಗ್ಯುಲರಾಗಿ ಮನೇಲಿರೋರು ಯೂಸ್ ಮಾಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಆಫೀಸ್ಗೆ ಹೊರ್ಗಡೆ ವರ್ಕಿಗೆ ಹೋಗೋರು ಯಾರು ಯಾರಾದರೂ ಇದ್ದರೆ ಅವರೆಲ್ಲ ನೀಟಾಗಿ ರೆಡಿ ಆಗಿಬಿಟ್ಟು ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಲಿಪ್ಸ್ಟಿಕ್ಕೆಲ್ಲ ಹಚ್ಕೊಂಡು ಹೋಗ್ತಾ ಇರ್ತಾರೆ. ಸೊ ನಾವು ಮನೇಲೇ ಇರ್ತೀವಲ್ವ, ಲಿಪ್ಸ್ಟಿಕ್ ನೆಸೆಸಿಟಿ ಎಲ್ಲ ಇಲ್ಲ ಅನಿಸುತ್ತೆ. ಒಂದು ನಮ್ಮ ಮೋಟಿವೇಶನ್ಗೆ ನಾವು ಚೆನ್ನಾಗಿ ಕಾಣಿಸ್ತಿದ್ದೀವಿ ಐ ಅಂತ ನಮಗೆ ಅನ್ನಿಸ್ಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಲಿಪ್ ಬಾಮ್ನ ಅಪ್ಲೈ ಮಾಡೋದು. ದಿನ ಇಷ್ಟೇ, ಒಂದು ಕ್ರೀಮ್ ಮತ್ತು ಒಂದು ಲಿಪ್ ಬಾಮ್ನ ಅಪ್ಲೈ ಮಾಡ್ತೀನಿ ನಾನು. ಅದಾಗಿದ್ದಾದಮೇಲೆ ಪೂಜೆ ಮಾಡೋಣ ಅಂತ ಬಂದಿದ್ದೀನಿ. ಇಷ್ಟು ಮಾಡೋ ಅಷ್ಟೊತ್ತಿಗೆ ಆಲ್ರೆಡಿ ಸಂಜೆ ಐದೂವರೆ ಆಗೋಗ್ಬಿಟ್ಟಿತ್ತು. ಐದೂವರೆಗೆ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋಣ ಅಂತ ಬಂದಿದ್ದೀನಿ. ಸೊ ಸ್ವಲ್ಪ ಡೆಕೋರೇಟ್ ಮಾಡ್ತಾಯಿದ್ದೀನಿ. ಈ ಥರ ಏನಾದರೂ ಒಂದು ಡೆಕೋರೇಟ್ ಮಾಡೋದು ಅಂದರೆ ಸ್ವಲ್ಪ ಇಷ್ಟ ಆಗುತ್ತೆ ನನಗೆ ಜಾಸ್ತಿ. ಹಾಗಾಗಿ ಸೊ ಕಾರ್ತಿಕ ಆಗಿರೋದ್ರಿಂದ ಬಾಗಿಲಿಗೆ ಎರಡು ದೀಪನ ಎನಿ ಒಂದು ತಿಂಗಳವರೆಗೂ ನಾವು ಹಚ್ಚಿ ಇಡ್ತೀವಿ. ಹಾಗೆ ದೀಪನ ಪೂಜೆ ಮಾಡ್ತಾಯಿದ್ದೀನಿ. ದೀಪ ಪೂಜೆ ಮಾಡಿಬಿಟ್ಟು ಬಾಗಿಲಿಗೆಲ್ಲ ದೀಪ ಹಚ್ಬಿಟ್ಟು ರಂಗೋಲಿನ ಹಾಕ್ಬಿಟ್ಟು ನೆಕ್ಸ್ಟ್ ಪೂಜೆನ ಕಂಪ್ಲೀಟ್ ಮಾಡ್ತೀನಿ.
ಇವತ್ತಿನ ಗುರುವಾರದ ಪೂಜೆನ ನಾನು ಹೀಗೆ ಕಂಪ್ಲೀಟ್ ಮಾಡಿದೆ. ಪೂಜೆ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು ಆರೂವರೆ ಆಗೋಗಿತ್ತು. ರಂಗೋಲಿ ಇಷ್ಟ ಆಯಿತಾ? ಇಷ್ಟ ಆಗಿದೆ ಒಂದು ಕಮೆಂಟ್ ಮಾಡಿ. ನಾವು ಊರಿಂದ ಬರಬೇಕಾದ್ರೆ ಜೋಳನ ಎತ್ಕೊಬಂದಿದ್ವಿ, ಸ್ವೀಟ್ ಕಾರ್ನ್. ಇದು ನಮ್ಮ ಗದ್ದೆಲೇ ಬೆಳೆದಿರುವಂಥದ್ದು, ನಮ್ಮ ತಂದೆಯವರು ಬೆಳೆದಿದ್ರು. ಸೊ ಬರಬೇಕಾದ್ರೆ ಒಂದು ಸ್ವಲ್ಪ ತೊಗೊಂಡು ಬಂದಿದ್ವಿ. ತುಂಬ ಚೆನ್ನಾಗಿತ್ತು, ತುಂಬ ಎಳೆದು ಆಗಿರಲಿಲ್ಲ, ತುಂಬ ಬಲ್ತೂ ಇರಲಿಲ್ಲ. ಹಾಗಾಗಿ ಬೆಂಗ್ಳೂರಿಗೆ ಹೋಗಿ ಬೇಯಿಸ್ಕೊಂಡು ತಿನ್ನಿ ಅಂತ ತೊಗೊಂಬಂದು ಕೊಟ್ಟಿದ್ದರು. ಆದರೆ ನಾನು ಅದನ್ನು ಬೇಯಿಸಲಿಲ್ಲ, ಯಾಕಂದರೆ ಬೇಯಿಸ್ಬಿಟ್ರೆ ಒಂದೇ ಸತಿ ಖಾಲಿ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಇದನ್ನು ಯಾವಾಗಲೂ ಊರಿಂದ ತಂದರೆ ಅಥವಾ ಹೊರಗಡೆ ಇಲ್ಲೇ ಏನಾದರೂ ಜಾಸ್ತಿ ತೊಗೊಂಡು ಬಂದರೆ ಸ್ವಲ್ಪ ಬೇಯಿಸ್ಕೊಂಡು ತಿಂದ್ಬಿಟ್ಟು ಇನ್ನು ಮಿಕ್ಕಿದ್ದನ್ನು ಹಾಗೆ ಎಲ್ಲದನ್ನು ಬಿಡಿಸ್ಬಿಟ್ಟು ಫ್ರೀಝರಲ್ಲಿ ಸ್ಟೋರ್ ಮಾಡಿಡ್ತೀನಿ. ನೀವು ಈಗ ಮಾಡೋದ್ರಿಂದ ಇದನ್ನು ಅಪ್ ಟು ಒನ್ ಟೂ ಮಂತ್ಸ್ವರೆಗೂ ಹಾಗೇ ಫ್ರೀಝರಲ್ಲಿ ಇರ್ಬೋ ಇಡ್ಬೋದು, ಏನೂ ಆಗೋದಿಲ್ಲ, ಹಾಳಾಗೋದಿಲ್ಲ. ಯಾವಾಗ ಬೇಕಂದರೆ ಅವಾಗ ತೆಗೆದು ನಾವು ಯೂಸ್ ಮಾಡ್ಬೋದು. ನಾನು ಎಷ್ಟು ಬೇಕೋ ಅಷ್ಟನ್ನು ಹೊರಗಡೆನೇ ಒಂದು ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಇನ್ನು ಮಿಕ್ಕಿರೋ ಮಿಕ್ಕಿರೋದನ್ನು ಜಿಪ್ಲಾಕ್ ಕವರ್ಗೆ ಹಾಕಿ ಫ್ರೀಝರಲ್ಲಿ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಬೇಕನ್ನುವಾಗ ಹಾಫ್ ಆನ್ ಅವರ್ ಮುಂಚೆ ಫ್ರೀಝರಿಂದ ಅದನ್ನು ಹೊರಗಡೆ ಎತ್ತಿಟ್ಬಿಟ್ಟು ಆಮೇಲೆ ಅದನ್ನು ಯೂಸ್ ಮಾಡ್ಕೋತೀನಿ. ಇದನ್ನು ನಾವು ತಿಂಡಿಗಾದರೂ ಯೂಸ್ ಮಾಡ್ಬೋದು, ಇಲ್ಲ ಸಲಾಡ್ಗಾದರೂ ಯೂಸ್ ಮಾಡ್ಬೋದು, ಇಲ್ಲ ಹಾಗೆ ಸ್ಟೀಮಲ್ಲಿ ಬೇಯಿಸ್ಬಿಟ್ಟು ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಬಿಡಿಸೋದು ಸ್ವಲ್ಪ ಟ್ರಿಕ್ಕಿ, ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಅನ್ನಿಸ್ತು ನನಗೆ. ಒಂದು ಲೈನ್ ಬಿಡಿಸೋವರೆಗೂ ಸ್ವಲ್ಪ ಕಷ್ಟ ಅನಿಸುತ್ತೆ, ಆಮೇಲೆ ಎಷ್ಟು ಈಸಿಯಾಗಿ ಬಿಡಿಸ್ಬೋದು ಅಂದರೆ ಅಷ್ಟನ್ನು ವಿತಿನ್ ಒಂದು ಕರೆಕ್ಟಾಗಿ ಹತ್ತು ನಿಮಿಷದಲ್ಲಿ ಮುಗಿಸ್ಬೋದು. ಒಂದು ಲೈನ್ ಬಿಡಿಸೋವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಏನು ಮಾಡಬೇಕು ಅಂದರೆ ಒಂದು ಚಾಕು ತೊಗೊಂಡು ಚಾಕು ಸಹಾಯದಿಂದ ಮಧ್ಯಭಾಗದಲ್ಲಿ ಒಂದು ಲೈನ್ನ ಪೂರ್ತಿ ಬಿಡಿಸ್ಕೊಂಡ್ರೆ ನಮಗೆ ಆಮೇಲೆ ಆ ಕಡೆ ಈ ಕಡೆ ಈ ಥರ ಬಿಡಿಸೋದು ಕಷ್ಟ ಆಗೋದಿಲ್ಲ. ನೋಡ್ತಿದ್ದೀರಲ್ಲ ಎಷ್ಟು ಈಸಿಯಾಗಿ ಬರ್ತಾಯಿದೆ ಅಂತ. ಸೊ ಇದನ್ನೆಲ್ಲ ಬಿಡಿಸ್ಬಿಟ್ಟು ಆದಮೇಲೆ ಇದನ್ನೆಲ್ಲ ಎತ್ಬಿಟ್ಟು ಬಾಕ್ಸಿಗೆ ಹಾಕೋದನ್ನು ಬಾಕ್ಸಿಗೆ ಹಾಕಿ ಮಿಕ್ಕಿದ್ದನ್ನು ಕವರ್ಗೆ ಹಾಕಿ ಫ್ರೀಝರಲ್ಲಿ ಸ್ಟೋರ್ ಮಾಡ್ಕೋತೀನಿ. ನಿಮಗೆ ಬೇಕಂದಾಗ ಯೂಸ್ ಮಾಡ್ಕೋಬೋದು. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you.